ಆಕಾಶವಾಣಿ ಹಾಸನ. ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ ಅರ್ಪಿಸುವ ಪ್ರಾಯೋಜಿತ ಬಾನುಲಿ ಸರಣಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ.
ಮನೆ ಮನೆ ಮುದ್ದು ಮನೆ, ಮನೆ ಮನೆ ನನ್ನ ಮನೆ.
ಪ್ರಾಯೋಜಕರು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ.
ತಾಯಿ ಮುತ್ತು ಕೊಟ್ಟ ಮನೆ,
ತಂದೆ ಪೆಟ್ಟು ಕೊಟ್ಟ ಮನೆ,
ಕೇಳಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ.
ಮನೆಗೆ ಬಂದ ನೆಂಟರೆಲ್ಲ ಕೂಗಿ ಕರೆದು ಕೊಬ್ಬರಿ ಬೆಲ್ಲಗಳನ್ನು ಕೊಟ್ಟು.
ಸವಿಯ ಸೊಲ್ಲನಾಡುತ್ತಿದ್ದ.
ನಮ್ಮ ಮನೆ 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 ಮುದ್ದು ಮನೆ.
ಆತ್ಮೀಯ ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಧಿಕೃತ ಬಡಾವಣೆ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಸಲಹೆಗಳನ್ನು ಕುರಿತು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ pksharath ಅವರೊಂದಿಗೆ ಸಂದರ್ಶನ.
ಮನೆ ಮನೆ ಮುದ್ದು ಮನೆ.
ಶರತ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ತಾವು ಕಳೆದ ವಾರ ಯೋಜನಾ ಪ್ರಾಧಿಕಾರದ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರವಾಗಿ ಮಾಹಿತಿಯನ್ನ ನೀಡಿದ್ರಿ.
ಹೌದು.
ಇವತ್ತಿನ ದಿವಸ ನಾವು ಬಡಾವಣೆ ಮತ್ತು ಕಟ್ಟಡಗಳನ್ನು ನಿರ್ಮಾಣ ಮಾಡೋದಕ್ಕೆ ಸೂಕ್ತವಾದಂತಹ ಸಲಹೆಗಳು ಅಂದರೆ ಯಾವ ರೀತಿ ಯೋಜನಾ ಪ್ರಾಧಿಕಾರ ಅವರಿಗೆ ಸಲಹೆಯನ್ನು ನೀಡುತ್ತೆ, ಒಂದು ಬಡಾವಣೆ ಅಥವಾ ಒಂದು ಕಟ್ಟಡ ನಿರ್ಮಾಣವನ್ನು ಯಾವ ರೀತಿ ಮಾಡಬೇಕು, ವಿವರವಾಗಿ ಮಾಹಿತಿಯನ್ನು ನೀಡಿ.
ಹಾಂ, ಮೊಟ್ಟ ಮೊದಲನೇದಾಗಿ ಬಡಾವಣೆ ಅಂತಂದ್ರೆ ಕೃಷಿಯಿಂದ ಕೃಷಿಯೇತರವಾಗಿ ಬದಲಾಗೋದು. ಅದಕ್ಕೆ ಆಲ್ರೆಡಿ ಚನ್ನರಾಯಪಟ್ಟಣಕ್ಕೆ ಮಹಾಯೋಜನೆ ಅನುಮೋದನೆ ಆಗಿದೆ, ಭೂ ಉಪಯೋಗಗಳು ನಿಗದಿಯಾಗಿದೆ. ಈಗ ಯಾರೇ ರೈತ ಅಥವಾ ಆಗಿರ್ಬೋದು, ಅಭಿವೃದ್ಧಿದಾರ ಆಗಿರ್ಬೋದು, ಒಂದು ಜಾಗ ಖಾಲಿ ಇದೆ, ಅದಕ್ಕೆ ರಸ್ತೆ ಸಂಪರ್ಕ ಇದೆ, ನಾನು ಬಡಾವಣೆ ನಿರ್ಮಾಣ ಮಾಡಬೇಕು ಅಂತ ಇಚ್ಛಿಸಿದಲ್ಲಿ ಫಸ್ಟ್ ಮಹಾಯೋಜನೆ ಕಚೇರಿಯಲ್ಲಿ ಬಂದು ಚೆಕ್ ಮಾಡಬೇಕು ಅಥವಾ ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಲ್ಯಾಂಡ್ ಯೂಸ್ ಏನಿದೆ ನೋಡಬೇಕು. ಅವರು ವಸತಿ ಬಡಾವಣೆ ಮಾಡ್ತೀನಿ ಅನ್ನಂಗಿದ್ರೆ ನಮ್ದ್ರಲ್ಲಿ ಹಳದಿ ಬಣ್ಣ ಅಂದ್ರೆ ರೆಸಿಡೆನ್ಷಿಯಲ್ ಉದ್ದೇಶಕ್ಕೆ ಕಾಯ್ದಿರಿಸಿದ್ರೆ ಅವರು ಭೂ ಪರಿವರ್ತನೆಗೆ ಮೊದಲು ಜಿಲ್ಲಾಧಿಕಾರಿಯವರಿಗೆ ಆನ್ಲೈನ್ನಲ್ಲಿ ಅರ್ಜಿ ಹಾಕಬೇಕಾಗುತ್ತೆ. ಅದರಲ್ಲಿ ಈಗ ತುಂಬಾ ಈಸಿ ಆಗಿದೆ, ಮೂವತ್ತು ದಿನದೊಳಗಾಗಿ ಭೂ ಪರಿವರ್ತನೆ ಮಂಜೂರಾತಿ ಆಗುತ್ತೆ. ಅವರು ಆ ಜಮೀನಿನ ಸರ್ವೆ ನಕ್ಷೆ, ಪಹಣಿ ಮತ್ತು ಮಾಲೀಕತ್ವದ ದಾಖಲಾತಿಗಳು ಮತ್ತೆ ಮ್ಯೂಟೇಷನ್ ಅನ್ನ ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಮಾಡಿ ಭೂಮಿ ಆನ್ಲೈನ್ನಲ್ಲಿ ಅವ್ರ ಮನೆಯಿಂದನೇ ಅವರು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿದ್ರೆ ಅದು ಜಿಲ್ಲಾಧಿಕಾರಿಗಳ ಭೂಮಿಯ ಪೋರ್ಟಲ್ ವೆಬ್ಸೈಟ್ ಇಂದ ಟೌನ್ ಪ್ಲಾನಿಂಗ್ ಅಥಾರಿಟಿ ಸಂಬಂಧಪಟ್ಟ ಯಾವ ತಾಲೂಕಿರುತ್ತೆ ಅಲ್ಲಿಗೆ ಆನ್ಲೈನ್ ಅಲ್ಲಿ ಬರುತ್ತೆ. ಸಂಬಂಧಪಟ್ಟ ತಾಲೂಕು ಕಚೇರಿಗೂ ಆನ್ಲೈನ್ ಅಲ್ಲಿ ಹೋಗುತ್ತೆ. ತಹಸೀಲ್ದಾರರು ಮತ್ತು ಅವ್ರ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಕಂದಾಯ ಅಧಿನಿಯಮದಂತೆ ಏನ್ ಪರಿಶೀಲನೆ ಮಾಡಬೇಕು ಅದನ್ನು ಪರಿಶೀಲನೆ ಮಾಡಿ ಒಪಿನಿಯನ್ ಅನ್ನು ಡಿ ಸಿ ಅವರಿಗೆ ಆನ್ಲೈನ್ ಅಲ್ಲೇ ಕಳಿಸ್ತಾರೆ. ನಾವು ಟೌನ್ ಪ್ಲಾನಿಂಗ್ನವರು ಅದೇನು ಸಂಪರ್ಕ ನಂಬರ್ ಕೊಟ್ಟಿರ್ತಾರೆ ಅವ್ರು ಫೋನ್ ಮಾಡ್ಕೊಂಡು ಸ್ಥಳ ಪರಿಶೀಲನೆ ಮಾಡಿ ಹಾಲಿ ರಸ್ತೆ ಎಷ್ಟಾಗಲ ಇದೆ, ಸುತ್ತಮುತ್ತಲ ಅವ್ರದ್ದು ಏನು ರಸ್ತೆ ಇದೆಯಾ, ಹೈ ಟೆನ್ಷನ್ ವೈರ್ ಇದೆಯಾ, ಅಕ್ಕಪಕ್ಕ ರೈಲ್ವೆ ಇದೆಯಾ ಅಥವಾ ಕೆರೆ ಇದೆಯಾ, ಇದನ್ನೆಲ್ಲ ಪರಿಶೀಲನೆ ಮಾಡಿ ಸೂಕ್ತ ಅಂತ ಅನಿಸಿದ್ರೆ ನಾವು ಡಿ ಸಿ ಅವರಿಗೆ ಒಪಿನಿಯನ್ ಕೊಡ್ತೀವಿ. ಅದಾದ ನಂತರ ಅವರಿಗೆ ಮೂವತ್ತಿನದೊಳಗಾಗಿ ಭೂ ಪರಿವರ್ತನೆ ಆದೇಶ ಸಿಗುತ್ತೆ. ಭೂ ಪರಿವರ್ತನೆ ಆದೇಶ ಪಡೆದುಕೊಂಡು ಅವರು ಪ್ರಾಧಿಕಾರದ ಕಚೇರಿಗೆ ನೇರವಾಗಿ ಬಂದು ನಾವು ಪ್ರಾಧಿಕಾರದ ವೆಬ್ಸೈಟ್ ಮತ್ತೆ ಸೂಚನಾ ಫಲಕದಲ್ಲಿ ಏನೇನು ದಾಖಲಾತಿಗಳು ಬೇಕು ಅಂತ ಡಿಸ್ಪ್ಲೇ ಮಾಡಿದ್ದೀವಿ. ಅಷ್ಟನ್ನು ಅವರು ತೆಗೆದುಕೊಂಡು ಬಂದು ನೇರವಾಗಿ ಪ್ರಾಧಿಕಾರಕ್ಕೆ ಅರ್ಜಿ ಕೊಟ್ಟರೆ ನಾವು
ಏನೇನು ದಾಖಲಾತಿಗಳು ಬೇಕಾಗತ್ತೆ ಷರತ್ ಅವರೇ?
ದಾಖಲಾತಿಗಳು ಅಂತಂದ್ರೆ ಭೂ ಪರಿವರ್ತನಾ ಆದೇಶ, ಅವ್ರದ್ದು ಓನರ್ಶಿಪ್ ಸೇಲ್ ಡೀಡ್ ಆಗಿರ್ಬೋದು, ಕ್ರಯಪತ್ರ ಆಗಿರ್ಬೋದು, ಅಥವಾ ಭೋಗ್ಯ ದಾನಪತ್ರ ಆಗಿರ್ಬೋದು, ಅದರದ್ದು ದೃಢೀಕೃತ ಪ್ರತಿ, ಮತ್ತೆ ನಮೂನೆ ಹದಿನೈದು ಅಂದ್ರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್, ಅವರೇ ಇವತ್ತಿನ ಡೇಟಲ್ಲಿ ಓನರ್ ಅನ್ನೋದಕ್ಕೆ ಕ್ರಯಕ್ಕೆ ಕೊಟ್ಟವರು ಕ್ರಯಕ್ಕೆ ಪಡೆದವರು ಅಂತ ಕಾಲಂ ಬರುತ್ತೆ, ಅದರಲ್ಲಿ ಅವ್ರ ಹೆಸರೇ ಇರಬೇಕು.
ಎಷ್ಟು ವರ್ಷದ ಇ ಸಿ ಕೇಳ್ತೀರಿ?
ಭೂಮಿ ಕ್ರಯ ಆದಾಗ್ಲಿಂದ ನಮಗೆ ಅರ್ಜಿ ಸಲ್ಲಿಸೋ ದಿನದವರೆಗೂ ಇ ಸಿ ಕೊಡಬೇಕಾಗುತ್ತೆ. ಮತ್ತೆ ಮ್ಯೂಟೇಷನ್ ಅವರ ಈ ಆಲ್ರೆಡಿ ಭೂ ಪರಿವರ್ತನೆ ಸಮಯದಲ್ಲಿ ಕೊಟ್ಟಿದ್ರೆ ಅದೇ ಸಾಕಾಗುತ್ತೆ. ಅವರು ಅವ್ರಿಗೆ ಹೆಂಗೆ ಹೇಗೆ ಬಂದಿರುತ್ತೆ ಅಂತ ಇರುತ್ತೆ. ಮತ್ತೆ ಈ ಗ್ರಾಮ ನಕ್ಷೆ ಇವುಗಳನ್ನೆಲ್ಲ ನಾವು ಕೇಳಲ್ಲ, ಬಟ್ ನಿಗದಿತ ದಾಖಲಾತಿಯಲ್ಲಿದೆ, ಅದೆಲ್ಲ ಆನ್ಲೈನಲ್ಲಿ ಸಿಗುತ್ತೆ, ಅದನ್ನು ನಾವೇ ತಗೊಳ್ತೀವಿ. ಮತ್ತೆ ಸರ್ವೆ ಸರ್ವೆ ನಕ್ಷೆ, ಅಳತೆಗಳಿರುವ ಸರ್ವೆ ನಕ್ಷೆ ಕೊಡಬೇಕಾಗುತ್ತೆ. ಅವ್ರದ್ದು ಉದ್ದೇಶಿತ ಬಡಾವಣೆ ನಕ್ಷೆ ಅವ್ರಿಗೆ ಯಾವ ರೀತಿ ನನಗೆ ಬೇಕು ಅಂತ ಅಂದ್ಬಿಟ್ಟು ಒಂದು ಕೊಡಬೇಕಾಗುತ್ತೆ. ಅದನ್ನು ನಾವು ಸ್ವೀಕರಿಸಿದ ಮೇಲೆ ನಾವು ಪರಿಶೀಲನೆ ಮಾಡಿ ಪ್ರತಿ ಪ್ರಾಧಿಕಾರ Karnataka K T C P act section seventeen ಪ್ರಕಾರ ಪ್ರತಿ ಲೇಔಟ್ ಅಪ್ರೂವಲ್ ಫೈಲನ್ನು ಸಭೆಯಲ್ಲಿ ಇಡ್ತೀವಿ. ಪ್ರತಿ ತಿಂಗಳು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಅನುಮೋದನೆ ಪಡೆದುಕೊಂಡು ಅವರಿಗೆ ಶುಲ್ಕ ಪಾವತಿಸಿಕೊಂಡು ಮೊದಲಿಗೆ ತಾತ್ಕಾಲಿಕ ವಿನ್ಯಾಸ ಅಂತ ಕೊಡ್ತೀವಿ. ನಮ್ಮದು ವಲಯ ನಿಯಮಾವಳಿಯಲ್ಲಿ ಇವಾಗ ಚನ್ನರಾಯಪಟ್ಟಣಕ್ಕೆ ಅನುಮೋದನೆ ಆಗಿರೋದ್ರಲ್ಲಿ ಕನಿಷ್ಠ ಹತ್ತು ಪರ್ಸೆಂಟ್ ಪಾರ್ಕ್ ಬಿಡಬೇಕು, ಐದು ಪರ್ಸೆಂಟ್ ಸಿ ಎ ಅಂದ್ರೆ ಸಿವಿಕ್ ಕಮ್ಯುನಿಟೀಸ್ ಅಥವಾ ನಾಗರಿಕ ಸೌಲಭ್ಯ ನಿವೇಶನ ಅಂತ ನಾವು ಕಾಯ್ದಿರಿಸ್ತೀವಿ. ಕನಿಷ್ಠ ಒಂಬತ್ತು ಮೀಟರ್ ರೋಡ್ಗಳನ್ನ ಅಳವಡಿಸಿ ನಿವೇಶನಗಳನ್ನಾಗಿ ಮಾರ್ಪಡಿಸಿ ಅಲ್ಲಿ ಮಹಾಯೋಜನೆಯಲ್ಲಿ ಹೆಚ್ಚುವರಿ ಏನಾದರೂ ಪ್ರಪೋಸ್ಡ್ ರೋಡ್ ಟ್ವೆಲ್ ಮೀಟರ್ ಅಲ್ಲಿ ಇರುತ್ತೆ, ಆ ಸುತ್ತಮುತ್ತ ಬಡಾವಣೆಗೆ ಯಾವ ರೀತಿ ರಸ್ತೆ ಜಾಲ ಅಳವಡಿಸಬೇಕು ಅನ್ನೋದನ್ನು ಮೊದಲೇ ನಿಗದಿಯಾಗಿರುತ್ತೆ. ಅದು ಆ ರೋಡು ಈ ಜಮೀನಿನಲ್ಲಿ ಹೋಗಿದ್ರೆ ಅದನ್ನು ಅಳವಡಿಸಿ ಮೊದಲಿಗೆ ತಾತ್ಕಾಲಿಕ ಅನುಮೋದನೆ ಅಂತ ಕೊಡ್ತೀವಿ. ಅದು ಓನ್ಲಿ ಫಾರ್ ಡೆವಲಪ್ಮೆಂಟ್ ಪರ್ಪಸ್. ಅದೇ ಕಾಪಿಯನ್ನು ನಾವು ಕೆ ಪಿ ಟಿ ಸಿ ಎಲ್ಗೆ, ಒಳಚರಂಡಿ ಮಂಡಳಿಗೆ, ಪುರಸಭೆಗೂ ಕಳಿಸ್ಕೊಡ್ತೀವಿ. ಅವರು ಅದರ ಪ್ರಕಾರ ಜಮೀನಿನ ಗಡಿಗಳನ್ನು ಗುರುತಿಸಿಕೊಂಡು ಮೊದಲಿಗೆ ರಸ್ತೆ, ಮಳೆ ನೀರು ಚರಂಡಿ, ಒಳಚರಂಡಿ ಮತ್ತೆ K P T C L ಕಾಮಗಾರಿಗಳಾದಂಥ ಕಂಬ ಹಾಕೋದು, ಲೈನ್ ಹಾಕೋದು ಅದನ್ನೆಲ್ಲ ಮಾಡಿ ಸಕ್ಷಮ ಪ್ರಾಧಿಕಾರಗಳಿಂದ ಕಂಪ್ಲೀಷನ್ ಸರ್ಟಿಫಿಕೇಟ್ ತರಬೇಕಾಗತ್ತೆ. ಇವರು ಯಶಸ್ವಿಯಾಗಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ್ದಾರೆ ಅಂತ ಅವರು ಕಾಮಗಾರಿ ಪೂರ್ಣ ಸರ್ಟಿಫಿಕೇಟ್ ಕೊಟ್ಟ ನಂತರ ಅವರು ಮತ್ತೆ ನಮಗೆ ಅರ್ಜಿ ಕೊಡಬೇಕು, ನಾನು ಎಲ್ಲ ಕಾಮಗಾರಿಗಳನ್ನು ಪೂರ್ತಿಗೊಳಿಸಿದ್ದೀನಿ, ನನಗೆ ಅಂತಿಮ ಅನುಮೋದನೆ ಮಾಡಿಕೊಡಿ ಅಂತ. ತಾತ್ಕಾಲಿಕ ಅನುಮೋದನೆ ಅವರು ಬರೀ ಅಭಿವೃದ್ಧಿ ಪಡಿಸುವ ಉದ್ದೇಶಕ್ಕಾಗಿರುತ್ತೆ, ಅಲ್ಲಿ ಯಾವುದೇ ನಿವೇಶನ ಮಾರೋದಕ್ಕಾಗೋದಿಲ್ಲ. ನಾವು ಆ ಲೇಔಟ್ ಮೇಲೆ ಇವಾಗ ರೆಡ್ಡಿಂಕಲ್ಲಿ ದಪ್ಪದಾಗ ಆಗ್ತಾ ಇದ್ವಿ. ಮುಂಚೆ ಎಲ್ಲ ಏನಾಗ್ತಿತ್ತು, ತಾತ್ಕಾಲಿಕ ಮತ್ತೆ ಅಂತಿಮ ಅಂತ ಇರಲಿಲ್ಲ.
ಅವ್ರು ಅದ್ರ ಮೇಲೆ ಸೈಟ್ ಸೇಲ್ ಮಾಡಿ ಖಾತಾಗಳು ಕೂಡ ಆಗ್ತಾ ಇದ್ವು. ಯಾವಾಗ ಇವರು ಸೈಟ್ ತಗೊಂಡು ಬಿಲ್ಡಿಂಗ್ ಕಟ್ಟೋದಕ್ಕೆ ಪರ್ಮಿಷನ್ಗಾದಾಗ ಅದು ಅಂತಿಮ ಅನುಮೋದನೆನೇ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇತ್ತು, ಸಾರ್ವಜನಿಕರು ತೊಂದರೆಗೆ ಸಿಕ್ಕಾಕ್ತಾ ಇದ್ರು. ಈಗ ಕಂಪ್ಲೀಷನ್ ಸರ್ಟಿಫಿಕೇಟ್ ತಗೊಂಡಾದ್ಮೇಲೆ ನಾವು ಅಂತಿಮ ಅನುಮೋದನೆ ಕೊಡೋಕ್ಕಿಂತ ಮುಂಚೆ ನಾಗರಿಕ ನಿವೇಶ ಸೌಲಭ್ಯ ನಿವೇಶನ ಅನ್ನೋ ಪ್ರಾಧಿಕಾರದ ಹೆಸರಿಗೆ ನಾವು ಪರಿತ್ಯಾಜ್ಯನ ಪತ್ರ ಮುಖಾಂತರ ರಿಜಿಸ್ಟರ್ ಮಾಡಿಸ್ಕೊಳ್ತೀವಿ. ಅದಕ್ಕೆ ಸಪರೇಟ್ ರಿಜಿಸ್ಟರ್ ಮೇಂಟೈನ್ ಮಾಡಿ ನಾವು ಅದನ್ನ ಸಿ ಎ ಜಾಗ ನಾವು ಮೇಂಟೈನ್ ಮಾಡ್ತೀವಿ. ಅಂತಿಮ ಅನುಮೋದನೆ ಕೊಟ್ಬಿಟ್ಟು ಪುರಸಭೆಗೆ ಉದ್ಯಾನವನ ಮತ್ತು ರಸ್ತೆನ ಅವ್ರು ಬರ್ಸ್ಕೋಬೇಕು, ಪರಿತ್ಯಾಜ್ಯನ ಬರ್ಸ್ಕೊಂಡು ಅವರು ಅದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ನಿವೇಶನಗಳಿಗೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಖಾತೆ ಆಗುತ್ತೆ. ಆ ನೀವು ಬಡಾವಣೆಯಲ್ಲಿ ನಿವೇಶನ ತಗೊಳ್ಳುವ ಒಬ್ಬ ಯಾರು ಗ್ರಾಹಕ ಇರ್ತಾನೆ, ಅವನಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅವನು ಯಾವುದೇ ತಲೆಬಿಸಿ ಇಲ್ಲದೆ ಬಿಲ್ಡಿಂಗ್ ಪರ್ಮಿಷನ್ ತಗೊಂಡು ಬಿಲ್ಡಿಂಗ್ ಕಟ್ಬೋದು. ಅವನಿಗೆ ಈ ಎಲೆಕ್ಟ್ರಿಫಿಕೇಶನ್ ಪ್ರಾಬ್ಲಮ್ ಆಗಲಿ, ಈ ರೋಡ್ ಸರಿ ಇಲ್ಲ, ಯು ಜಿ ಡಿ ಇಲ್ಲ ಅನ್ನೋ ಸಮಸ್ಯೆಗಳಾಗಲಿ ಇರೋದಿಲ್ಲ.
ಶರತ್ ಅವರೇ, ಈಗ ತಾವೇನು ಹೇಳಿದ್ರಿ ಸಿ ಎ ಸಿವಿಕ್ ಅಮ್ಯುನಿಟೀಸ್ ಅಂತ ಹೇಳಿ, ಅದು ಮತ್ತೆ ಉದ್ಯಾನವನ
ಹ್ಮ್ ಹೌದು, ಅದು ಪ್ರಾಧಿಕಾರದ ಮಾಲೀಕತ್ವದಲ್ಲಿರುತ್ತೆ.
ಹ್ಮ್
ಅದನ್ನ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಕಚೇರಿ ಕಟ್ಟೋದಕ್ಕೆ ಅಥವಾ ಹಾಸ್ಟೆಲ್ಗಳನ್ನ ಕಟ್ಟೋದಕ್ಕೆ ಅಥವಾ ಯಾವುದೇ ಸರ್ಕಾರದ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಅದನ್ನು ನಾವು ಬಳಸ್ಕೋಬಹುದು.
ಹ್ಮ್
ಮತ್ತೆ ನೋಂದಾಯಿತ ಸಂಸ್ಥೆ, ಸಂಘ ಸಂಸ್ಥೆಗಳಿಗೂ ಕೂಡ ನಿಗದಿತ ಉದ್ದೇಶ ಅಂತ ಇದೆ.
ಅಂದ್ರೆ ಶಾಲೆ,
ಆ ಶಾಲೆ ಕಟ್ಬೋದು, ಹಾಸ್ಟೆಲ್ ಕಟ್ಬೋದು, ಈ ತರ ಲೈಬ್ರರಿ ಕಟ್ಬೋದು, ಅವ್ರ ಸಾಂಸ್ಕೃತಿಕ ಚಟುವಟಿಕೆಗೆ ಬಳಸೋದಕ್ಕೆ ಕಟ್ಬೋದು.
ಹ್ಮ್ ಹ್ಮ್
C A site allotment rules ಅಂತಾನೆ ಒಂದು ಗೆಜೆಟ್ ಆಗಿದೆ. ಅದರಲ್ಲಿ ಕೆಲವು ಉದ್ದೇಶಗಳನ್ನ ನಿಗದಿಪಡಿಸಿದ್ದಾರೆ.
ಹ್ಮ್ ಹ್ಮ್
ಅಂತ ಉದ್ದೇಶಕ್ಕೆ ನಮಗೆ ಸಿ ಎ ಸೈಟ್ ಕೊಡಿ ಅಂತ ಅವ್ರು ನಮಗೆ ಅರ್ಜಿ ಹಾಕಿದ್ರೆ ಆ ಜಾಗದ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಏನಿರುತ್ತೆ ಅದನ್ನ ನಾವು ಕಟ್ಟಿಸ್ಕೊಂಡು ಮೂವತ್ತು ವರ್ಷಕ್ಕೆ ಭೋಗ್ಯ ಕರಾರು ಮಾಡ್ಕೊಡ್ತೀವಿ.
ಹ್ಮ್ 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 ಹ್ಮ್
ತದನಂತರ ಮೂವತ್ತು ವರ್ಷದ ನಂತರ ಅದು ಮತ್ತೆ ಅವರು ರಿನ್ಯೂವಲ್ ಮಾಡ್ಕೋಬೇಕಾಗತ್ತೆ.
ಅಂದ್ರೆ ಈಗ ಸಿ ಎ ಸೈಟ್ನ ಯಾರಾದರೂ ತೆಗೆದುಕೊಂಡ್ರೆ ಭೋಗ್ಯದ ಮೇಲೆ ಅದನ್ನು ಅವ್ರು ಮಾರಾಟ ಮಾಡೋ ಹಾಗಿಲ್ಲ, ಮತ್ತೆ ಅವ್ರಿಗೆ ಅದರ ಓನರ್ಶಿಪ್ ರೈಟ್ಸ್ ಕೂಡ ಬರಲ್ವಾ?
ಇಲ್ಲ, ಮಾರಾಟ ಮಾಡೋಂಗಿಲ್ಲ, ಬರೋದಿಲ್ಲ.
ಹಾಂ
ಯಾವ ಉದ್ದೇಶಕ್ಕೆ ಅವ್ರು ತಗೊಂಡಿದ್ದಾರೆ ಆ ಉದ್ದೇಶಕ್ಕೆ ಬಳಸೋದಕ್ಕಷ್ಟೇ ಪರ್ಮಿಷನ್, ಮಾರಾಟ ಮಾಡೋದಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಅವಕಾಶ ಇರೋದಿಲ್ಲ.
ಹಾಂ ಈಗ ತಾವು ಭೂಮಿಯ ಬಳಕೆಗೆ ಸಂಬಂಧಪಟ್ಟಂತೆ ನಾವು ಬಣ್ಣಗಳದ್ದು ಪಟ್ಟಿ ಹಾಕ್ತೀವಿ ಅಂತ ಹೇಳಿದ್ರಿ ಅಲ್ವಾ?
ಹೌದು ಸರ್, ಹೌದು ಸರ್,
ಈಗ ಒಂದು ಪಟ್ಟಣ ಅದು ಅಭಿವೃದ್ಧಿ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ.
ಹೌದು ಸರ್.
ಈಗ ಭೂಮಿ ಬಳಕೆ ಅಂದ್ರೆ ಯಾವ್ಯಾವ ಬಳಕೆಗೆ ಅಂತ ಹೇಳಿ ತಾವು ನಿಗದಿ ಮಾಡ್ತೀರಾ?
ಹೇಳ್ತೀನಿ ಸರ್, ಉದಾಹರಣೆ ಹೇಳ್ತೀನಿ. ಫಸ್ಟ್ ಒಂದು ಉದಾಹರಣೆ ಹೇಳ್ತೀನಿ, ಇಲ್ಲ ಲೋಕಲ್ ಆಗಿ ಹೇಳ್ತೀನಿ.
ಹ್ಮ್
ಯಾವುದೋ ಒಂದು ಕ್ರಷರ್ಗೆ ಪರ್ಮಿಷನ್ಗೆ ಒಪಿನಿಯನ್ಗೆ ಭೂ ಪರಿವರ್ತನೆಗೆ ಬಂತು ನಮ್ಮ ಹಾಸನ ಅಸಿಸ್ಟೆಂಟ್ ಡೈರೆಕ್ಟರ್ ಆಫೀಸ್ ಇದ್ದಾಗ.
ಹ್ಮ್
ನಾನು ಸ್ಥಳ ಪರಿಶೀಲನೆ ಮಾಡಕ್ಕೆ ಹೋದಾಗ ಕೃಷಿ ಕಾಲೇಜ್ ಆಪೋಸಿಟ್ ಜಾಗ ಇದೆ, ಅದ್ರ ಪಕ್ಕದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಇದೆ. ನಾವು ಅಲ್ಲಿ ಅವ್ರು ಕ್ರಷರ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟರೆ ಆ ಇಡೀ ವಾತಾವರಣನೇ ಹಾಳಾಗುತ್ತೆ. ಅವ್ರ ಹಾಸ್ಟೆಲ್ ನೆಮ್ಮದಿಯಾಗಿ ಪಾಠ ಕೇಳ್ಕೊಂಡು ಆರಾಮಾಗಿದ್ದಾರೆ ಮಕ್ಕಳು ಆಟ ಆಡ್ಕೊಂಡು, ಆ ಧೂಳು ಆ ಸೌಂಡಿಗೆ ಅದು ಹಾಳಾಗೋಗ್ಬಿಡುತ್ತೆ. ಇಲ್ಲಿ ನಗರ ಯೋಜನೆ ಉದ್ದೇಶನೇ ಅದು, ಯಾವ ವಲಯದ ಪಕ್ಕ ಯಾವ ವಲಯ ಕೊಟ್ಟರೆ ಏನಾಗುತ್ತೆ ಅನ್ನೋದನ್ನ ನಾವು ಸ್ಟಡಿ ಮಾಡಿ ಅದನ್ನ ವಿಭಜನೆ ಮಾಡಿ ಮಹಾಯೋಜನೆಯಲ್ಲಿ ಅಳವಡಿಸಿರ್ತೀವಿ. ಈಗ ವಸತಿ ವಲಯದ ಸುತ್ತಮುತ್ತ ನಾವು ವಸತಿ ವಲಯನೇ ಪ್ರಪೋಸ್ ಮಾಡಿರ್ತೀವಿ. ಮುಖ್ಯ ಹೆದ್ದಾರಿ ಈಗ ಏನು ಕಮರ್ಷಿಯಲ್ ಡೆವಲಪ್ಮೆಂಟ್ ಇರುತ್ತೆ ಅಲ್ಲಿ ಕಮರ್ಷಿಯಲ್ ಉಪಯೋಗನೇ ನಿಗದಿಪಡಿಸಿರ್ತೀವಿ.
ಮತ್ತೆ ಇನ್ನ ಫಲವತ್ತಾದ ಭೂಮಿ ಇರುತ್ತೆ, ಅಲ್ಲಿ ನಾವು ರೆಸಿಡೆನ್ಷಿಯಲ್ ಮಾಡಿ ಲೇಔಟ್ ಅಂತ ಮಾಡಕ್ ಬರೋದಿಲ್ಲ. ಅಲ್ಲಿ ನೀವು ಮೂರು ಅಡಿ ತೆಗೆದ್ರೆ ನೀರು ಉಕ್ಬಿಡುತ್ತೆ. ಈಗ ಉದಾಹರಣೆಗೆ ಚನ್ನರಾಯಪಟ್ಟಣ ಅಮಾನಿ ಕೆರೆ, ನೀವು ಧನಲಕ್ಷ್ಮಿ ಥಿಯೇಟರ್ ಇಂದ ಮುಂದೆ ಹೋದ್ರೆ ಆ ಕಡೆ ಈ ಕಡೆ ರೋಡ್ ಸೈಡಿಗೆ ಮಾತ್ರ ಒಂದು ರಿಬ್ಬನ್ ಡೆವಲಪ್ಮೆಂಟ್ ತರ ಕಮರ್ಷಿಯಲ್ ಇದೆ, ಆದ್ರೆ ಹಿಂಭಾಗ ಈಗಲೂ ಭತ್ತ ಬೆಳೀತಾ ಇದ್ದಾರೆ. ಅಲ್ಲಿ ಉದ್ಯಾನವನ ಅಥವಾ ಅಗ್ರಿಕಲ್ಚರ್ ಭೂ ಉಪಯೋಗನೇ ನಿಗದಿಪಡಿಸಬೇಕಾಗತ್ತೆ ನಾವು. ಇದನ್ನ ನಾವು ಸ್ಥಳೀಯವಾಗಿ ಸರ್ವೆ ಮಾಡಿ ಅಧ್ಯಯನ ಮಾಡಿಯೇ ನಾವು ಅದನ್ನ ನಿಗದಿ ಮಾಡಿರ್ತೀವಿ. ಮತ್ತೆ ನಮ್ಮ ಮೇಲಾಧಿಕಾರಿಗಳಿಂದಲೂ ಅದು ಪರಿಶೀಲನೆಗೆ ಒಳಪಟ್ಟು ನಂತರ ಸರ್ಕಾರದಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ ಅನುಮೋದನೆ ಆಗಿರುತ್ತೆ. ಉದಾಹರಣೆಗೆ ಈಗ ಇಂಡಸ್ಟ್ರಿಗಳು ಇರ್ತವೆ, ಅದ್ರ ಸುತ್ತಮುತ್ತ ನಾವು ವಸತಿಗಳನ್ನ ಕೊಡಬಾರ್ದು. ಆ ಇಂಡಸ್ಟ್ರಿಯ ಹೊಗೆ ಆಗಿರ್ಬೋದು, ವಾಸನೆ ಆಗಿರ್ಬೋದು, ಅದಕ್ಕೆ ಬರುತ್ತೆ. ಆ ಪ್ರದೇಶದ ವಿಂಡ್ ಡೈರೆಕ್ಷನ್ ಅನ್ನ ನೋಡಿಕೊಂಡು ನಾವು ಮತ್ತೆ ಅದ್ರ ಹೊಗೆ ಬೀಸಿದ್ರು ಕೂಡ ಊರೊಳಗೆ ಬರಬಾರ್ದು ಅಂತ ಜಾಗವನ್ನು ಗುರುತಿಸ್ಬಿಟ್ಟು ನಾವು ಕೈಗಾರಿಕೆಯನ್ನ ನಿಗದಿ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಈ ರೀತಿ ವಿವಿಧ ವಲಯಗಳು ಮತ್ತೆ ಸರ್ಕಾರಿ ಕಚೇರಿಗಳು ಮತ್ತು ಹಾಸ್ಟೆಲ್ಗಳು, ಈಗ ನಾನು ಏನು ಎಕ್ಸಾಂಪಲ್ ಹೇಳಿದೆ ಶಾಲಾ ಆವರಣ, ಇಂಥ ಕಡೆ ಸುತ್ತಮುತ್ತ ನಾವು ಶಾಲಾ ಆವರಣದ ಉದ್ದೇಶ ಅಂದ್ರೆ ರೆಡ್ ಇರುತ್ತೆ, ಪಬ್ಲಿಕ್ ಸೆಮಿ ಪಬ್ಲಿಕ್, ಅದನ್ನೇ ನಾವು ನಿಗದಿ ಮಾಡಬೇಕಾಗತ್ತೆ.
ಅಂದ್ರೆ ಈಗ ಭೂಮಿಯ ಬಳಕೆ ಉದ್ದೇಶ ಅಂದ್ರೆ ಒಂದು ವ್ಯವಸಾಯ, ಇನ್ನೊಂದು ವಸತಿ, ಮತ್ತೊಂದು ಕೈ ವಾಣಿಜ್ಯಕ್ಕೆ.
ಹ್ಮ್ ವಸತಿ, ವಾಣಿಜ್ಯ, ಕೈಗಾರಿಕೆ, ಸಾರ್ವಜನಿಕ ಮತ್ತು ಅರೆ ಸಾರ್ವಜನಿಕ, ಉದ್ಯಾನವನ.
ಹಾಂ ಹಾಂ ಓಕೆ, ಈ ತರಹ ನೀವು ನಿಗದಿ ಮಾಡಿರ್ತೀರಿ.
ಹೌದು
ಅದು ಈ ಪ್ಲಾನಿಂಗಲ್ಲಿ ಮುಂಚೆನೇ ಅಪ್ರೂವ್ ಆಗಿರುತ್ತೆ.
ಹೌದು,
ಅವ್ರು ಯಾವಾಗ ಅರ್ಜಿ ಹಾಕ್ತಾರೆ ಅದನ್ನು ನೋಡಿಕೊಂಡು ಅದಕ್ಕೆ ಯೋಗ್ಯ ಇದೆಯೋ ಇಲ್ವೋ ಅನ್ನೋದು ನೋಡಿ ತಾವು ತೀರ್ಮಾನ ಕೊಡ್ತೀರಿ.
ತೀರ್ಮಾನ ಕೊಡ್ತೀವಿ. ಆಮೇಲೆ ಅರ್ಜಿ ಹಾಕೋರು ಕೂಡ, ಜಮೀನು ಖರೀದಿ ಮಾಡೋರು ಕೂಡ ಮಹಾಯೋಜನೆಯನ್ನು ನೋಡಿಕೊಂಡು ಅದೇ ಉದ್ದೇಶಕ್ಕೆ ಅವರು ಪರ್ಮಿಷನ್ ಕೇಳಿದ್ರೆ ಸಿಗುತ್ತೆ, ಇಲ್ಲ ಅಂದ್ರೆ ಅದು ಸಿಗೋದಿಲ್ಲ.
ಓಕೆ, ಈಗ ಕಟ್ಟಡ ನಿರ್ಮಾಣ ಮಾಡಬೇಕು ಅಂದರೆ ಏನು ಸಲಹೆಗಳು ತಮ್ಮದು?
ಕಟ್ಟಡ ನಿರ್ಮಾಣ ಮಾಡಬೇಕು ಅಂದ್ರೆ ಈಗ ಯಾವುದೊಂದು ನಿವೇಶನ ಖರೀದಿಯಿಂದ ಹೇಳ್ಬಿಡ್ತೀನಿ ನಾನು.
ಹ್ಮ್
ಈಗ ಬಹುತೇಕ ಕಡೆ ಮುನ್ಸಿಪಾಲಿಟಿ ಖಾತೆ ಇದೆ, ಖಾತೆ ಇದ್ದ ತಕ್ಷಣ ಎಲ್ಲ ಇದೆ ಅಂತ ಅನ್ಕೊಂಡು ತಗೊಂಡು ನಮ್ಮ ಹತ್ರಕ್ಕೆ ಬಂದು ಅದು ಲೇಔಟೇ ಅಪ್ರೂವಲ್ ಆಗಿಲ್ಲ ಅಂತ ಮೋಸ ಹೋಗಿರೋರು ಸುಮಾರು ಜನ ಇದ್ದಾರೆ. ಆ ಖಾತೆಯಲ್ಲೇ ಒಂದು ವಿಶೇಷ ಸೂಚನೆ ಇದೆ. ಅದೇನಪ್ಪಾ ಅಂದ್ರೆ ಆಸ್ತಿಯ ಹಕ್ಕನ್ನು ಸಾಧಿಸಲು ಸೂಕ್ತ ದಸ್ತಾವೇಜುಗಳು ಮತ್ತು ಕ್ರಮಬದ್ಧ ಕಟ್ಟಡ ಪರವಾನಗಿ ಮತ್ತು ಸೂಕ್ತ ಪ್ರಾಧಿಕಾರದ ಅನುಮೋದಿತ ರೂಪುರೇಖೆಯ ಗೈರು ಹಾಜರಿಯಲ್ಲಿ ಈ ಖಾತಾವು ಕ್ರಮಬದ್ಧ ದಾಖಲಾತಿ ಎಂದು ಬಾಧಿತ ವ್ಯಕ್ತಿಯಾಗಲಿ ಅಥವಾ ಆರ್ಥಿಕ ಸಂಸ್ಥೆಯಾಗಲಿ ಭಾವಿಸತಕ್ಕದ್ದಲ್ಲ ಅಂತ. ಅಂದ್ರೆ ಖಾತೆ ಇದ್ದ ತಕ್ಷಣ ಎಲ್ಲವೂ ಸರಿ ಇದೆ ಅಂತ ಏನಲ್ಲ.
ಹ್ಮ್
ಈಗ ನಿವೇಶನ ಯಾರೋ ಒಬ್ಬ ಕಷ್ಟಪಟ್ಟು ನಿವೇಶನ ತಗೊಳ್ತಾ ಇದ್ದಾನೆ ಅಂದ್ರೆ ಅವನು ಒಂದು ಲೀಗಲ್ ಒಪಿನಿಯನ್ ತಗೊಂಡ್ಬಿಟ್ರೆ ತುಂಬಾ ಒಳ್ಳೇದು. ಅದು ಲೇಔಟ್ ಅಪ್ರೂವಲ್ ಆಗಿದೆಯಾ, ಅನುಮೋದಿತ ಬಡಾವಣೆ ಸೈಟಾ, ಆಮೇಲೆ ಓನರ್ಶಿಪ್ಪು ಅವ್ರದ್ದೇ ಇದೆಯಾ, ಅದೇ ಯಾರಿಗಾರು ಅಗ್ರಿಮೆಂಟ್ ಹಾಕೊಟ್ಟಿದ್ದೀರಾ, ಅದನ್ನ ನೋಡ್ಕೊಂಡು ಫಸ್ಟ್ ನಿವೇಶನ ತಗೋಬೇಕು. ಅನುಮೋದಿತ ಬಡಾವಣೆ ನಿವೇಶನ ಅಲ್ಲ ಅಂತ ಅಂದ್ರೆ ಅವರಿಗೆ ಈಗ ಇರುವ ವ್ಯವಸ್ಥೆಯಲ್ಲಿ ಆನ್ಲೈನ್ ವ್ಯವಸ್ಥೆ ಇದೆ, ನಿರ್ಮಾಣ್ ಟು ಅಥವಾ ನಿರ್ಮಾಣ್ ಒನ್, ಅದರಲ್ಲಿ ಸಂಬಂಧಪಟ್ಟ ದಾಖಲಾತಿಗಳು ಏನಿದೆ, ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ಗೆ ಬಿಲ್ಡಿಂಗ್ ಪ್ಲಾನ್ಗಳು, ನಮೂನೆ ಹದಿನೈದು, ಕ್ರಯಪತ್ರ, ಲೇಔಟ್ ಮತ್ತೆ ಭೂ ಪರಿವರ್ತನೆ ಆದೇಶ, ಇವುಗಳನ್ನ ಪಿ ಡಿ ಎಫ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಮಾತ್ರ ಅದು ಮುಂದಕ್ಕೆ ಬರುತ್ತೆ. ಇಲ್ಲ ಅಂದ್ರೆ ಅದು ಅಪ್ರೂವಲ್ ಆಗೋದಿಲ್ಲ. ಹಾಗಾಗಿ ನಿವೇಶನ ತಗೊಳ್ಳುವವರು ಇದನ್ನೆಲ್ಲ ಪರಿಶೀಲಿಸಿಕೊಂಡು ಅಥವಾ ಪ್ರಾಧಿಕಾರ ಕಚೇರಿಗೆ ಭೇಟಿ ನೀಡಿ ಇದು ಲೇಔಟ್ ಆಗಿದೆಯೋ ಇಲ್ವೋ ಅಂತ ಪರಿಶೀಲಿಸಿಕೊಂಡು ಅವರು ಕಟ್ಟಡ ನಿವೇಶನ ಖರೀದಿ ಮಾಡಿ ಕಟ್ಟಡ ನಕ್ಷೆ ಅನುಮೋದನೆಗೆ ಕೈಗೊಳ್ಳಬೇಕಾಗುತ್ತೆ.
ಶರತ್ ಅವರೇ, ಹೆಚ್ಚಿನ ಮಾಹಿತಿಗೆ ತಮ್ಮನ್ನೇ ನೇರವಾಗಿ ಸಂಪರ್ಕ ಮಾಡಬೇಕು ಅಂದರೆ ಸಂಪರ್ಕಕ್ಕಾಗಿ ತಮ್ಮ ಮೊಬೈಲ್ ಸಂಖ್ಯೆ ಏನು ಕನ್ನಡದಲ್ಲಿ ಹೇಳ್ಬೋದಾ?
ಮೊಬೈಲ್ ಸಂಖ್ಯೆ ಏಳು ಎಂಟು ಒಂಬತ್ತು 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 ಎರಡು ಎರಡು ಎಂಟು ಏಳು ಎಂಟು.
ಇನ್ನೊಮ್ಮೆ?
ಏಳು ಎಂಟು ಒಂಬತ್ತು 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 ಎರಡು ಎರಡು ಎಂಟು ಏಳು ಎಂಟು.
ಇನ್ನೂ ಒಂದ್ಸರಿ ಹೇಳ್ಬಿಡಿ.
ಏಳು ಎಂಟು ಒಂಬತ್ತು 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 ಎರಡು ಎರಡು ಎಂಟು ಏಳು ಎಂಟು.
ಒಳ್ಳೆಯದು ಶರತ್ ಅವರೇ, ಇದುವರೆಗೂ ಬಡಾವಣೆ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ತಮ್ಮ ಉಪಯುಕ್ತ ಸಲಹೆಗಳನ್ನು ನೀಡಿದ್ರಿ. ವಂದನೆಗಳು, ನಮಸ್ಕಾರ.
ನಮಸ್ಕಾರ ಸರ್.
ಮನೆ ಮನೆ ಮುದ್ದು ಮನೆ.
ಇದುವರೆಗೆ ಅಧಿಕೃತ ಬಡಾವಣೆ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಸಲಹೆಗಳನ್ನು ಕುರಿತು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ pksharath ಅವರೊಂದಿಗೆ ಸಂದರ್ಶನ ಆಲಿಸಿದಿರಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ಮನೆ ಮನೆ ಮುದ್ದು ಮನೆ.
ಇದುವರೆಗೆ ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ ಅರ್ಪಿಸಿದ ಪ್ರಾಯೋಜಿತ ಬಾನುಲಿ ಸರಣಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ ಆಲಿಸಿದಿರಿ. ಪ್ರಾಯೋಜಕರು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ.
ತಾಯಿಯಿಂದ ಕೆರೆಯ ಮನೆ, ಬಟ್ಟೆಯುಗೆದ ತೊರೆಯ ಮನೆ, ತಾಯಿಯಡಿಯ ಧೂಳಿಯಿಂದ ತಂದೆಯುತ್ತ ಮಣ್ಣಿನಿಂದ ಗಿರಿಜೆ ಬಿದ್ದ ಮಟ್ಟಿಯಿಂದ ಮಂಗಳ.
ಪರಿಕಲ್ಪನೆ ಹಾಗೂ ನಿರ್ಮಾಣ ಎನ್ ಕೇಶವಮೂರ್ತಿ.
ಮನೆ ಮನೆ ಮುದ್ದು ಮನೆ.
ಮನೆ ಮನೆ ಮುದ್ದು ಮನೆ.